ಅರಣ್ಯ ಭೂಮಿ ಎಂದು ಒತ್ತುವರಿ ತೆರವು ಮಾಡಲಾಗಿದ್ದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪಾತಪಲ್ಲಿ ಗ್ರಾಮದ ಒತ್ತುವರಿ ಸ್ಥಳಕ್ಕೆ ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ವೈಎ ನಾರಾಯಣಸ್ವಾಮಿ ಭೇಟಿ ನೀಡಿ ರೈತರ ಅರಣ್ಯ ಭೂಮಿ ಒತ್ತುವರಿ ಜಮೀನುಗಳನ್ನು ಪರಿಶೀಲನೆ ಮಾಡಿ ರೈತರಿಂದ ಮನವಿ ಪತ್ರಗಳನ್ನು ಸಹ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಛಲವಾದಿ ನಾರಾಯಣಸ್ವಾಮಿಯವರು, ಈ ಸರ್ಕಾರ ಜನವಿರೋಧಿ ಸರ್ಕಾರ, ಬಲಾಢ್ಯರ ಪರವಾಗಿರುವಂತಹ ಸರ್ಕಾರ. ಹಲವು ವರ್ಷಗಳ ಹಿಂದೆ ಸರ್ಕಾರವೇ ಸಾಗುವಳಿ ಚೀಟಿಗಳನ್ನು ನೀಡಿರುವಂತಹ ಜಮೀನುಗಳಲ್ಲಿ ಈ ರೀತಿಯಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ದೌರ್ಜನ್ಯ ಮಾಡೋದನ್ನ ಬಿಜೆಪಿ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಜನಸಾಮಾನ್ಯರಿಗೆ ಒಂದು ನ್ಯಾಯ, ಬಲಾಢ್ಯರಿಗೆ ಒಂದು ನ್ಯಾಯವೇ? ಸಣ್ಣ ರೈತರು ಯಾವ ರೀತಿಯಾಗಿ ಜಮೀನನ್ನ ಕಸಿದುಕೊಂಡಿದ್ದಾರೋ ರೀಟೇಕ್. ಜನಸಾಮಾನ್ಯರಿಗೆ ಒಂದು ನ್ಯಾಯ, ಬಲಾಢ್ಯರಿಗೆ ಒಂದು ನ್ಯಾಯವೇ? ಸಣ್ಣ ರೈತರು ಯಾವ ರೀತಿಯಾಗಿ ಜಮೀನನ್ನ ಕಳೆದುಕೊಂಡಿದ್ದಾರೋ ಅದೇ ರೀತಿಯಾಗಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಜಮೀನು ಯಾಕೆ ತೆರವುಗೊಳಿಸಿಲ್ಲ? ಅರಣ್ಯ ಇಲಾಖಾ ಅಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಮನೆಗಳಿಗೆ ಮದ್ಯಪಾನ ಮಾಡಿಕೊಂಡು ಮನೆಗಳಿಗೆ ನುಗ್ಗಿ ಮದ್ಯಪಾನ ಮಾಡಿಕೊಂಡು ಮನೆಗಳಿಗೆ ನುಗ್ಗಿ ದಬ್ಬಾಳಿಕೆಯನ್ನ ಹಾಗೂ ರೈತರನ್ನ ಹೊಡೆದಿದ್ ರಿಟೆಕ್. ಅರಣ್ಯ ಇಲಾಖಾ ಅಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಮದ್ಯಪಾನ ಮಾಡಿಕೊಂಡು ಮನೆಗಳಿಗೆ ನುಗ್ಗಿ ಮಹಿಳೆಯರನ್ನ ಹಾಗೂ ರೈತರನ್ನ ಹೊಡೆದಿದ್ದಾರೆಂದು ಸಹ ರೈತರು ಆರೋಪಿಸಿದ್ದಾರೆ. ಕೂಡಲೇ ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿಯನ್ನ ಅಮಾನತು ಮಾಡಬೇಕು. ರೈತರಿಂದ ಕಸಿದುಕೊಂಡಿರುವ ಭೂಮಿಯನ್ನ ಪುನಃ ರೈತರಿಗೆ ವಾಪಸ್ ಕೊಡಬೇಕು. ಒತ್ತುವರಿಯ ಹೆಸರಿನಲ್ಲಿ ರೈತರ ಬೆಳೆ ಹಾನಿ ಮಾಡಿದವರಿಗೆ ಪರಿಹಾರ ನೀಡಬೇಕು. ರೈತರಿಗೆ ತೊಂದರೆ ಮಾಡಿದ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವ ವಿಚಾರ ಅಧಿವೇಶನದಲ್ಲಿ ಚರ್ಚೆ ಮಾಡ್ತೇವೆ, ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೇವೆ ಅಂದರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಮೂವತ್ತ್ಮೂರು ಈ ಭಾಗಗಳಲ್ಲಿ ಅರವತ್ತ ನಲವತ್ತೊಂಬತ್ತು ಈ ಭಾಗಗಳಲ್ಲಿ ಅರಣ್ಯ ಅಧಿಕಾರಿಗಳು ದುಂಡಾವರ್ತಿಯ ಮೇಲೆ ಮರಗಳನ್ನು ಕಡಿದಿದ್ದಾರೆ. ನನ್ನ ಗಮನಕ್ಕೆ ಬಂದ ಹಾಗೆ ಈ ಪ್ರಾಂತ್ಯದಲ್ಲಿ ಒಂದು ಲಕ್ಷ ಮೂವತ್ತೈದು ಸಾವಿರ ಮಾವಿನ ಮರ ಮರಗಳನ್ನು ಅರಣ್ಯ ಅಧಿಕಾರಿಗಳು ಕಡಿದಿದ್ದಾರೆ ಅಂತ ನನಗೆ ಗೊತ್ತಾಗಿದೆ. ನಾ ಈಗ ಬೇರೆ ಪ್ರದೇಶಗಳಿಗೂ ಹೋಗಿದ್ವಿ, ಅಂದರೆ ಮುಳಬಾಗಿಲು ಏರಿಯಾದಲ್ಲೂ ಕೂಡ ಹೋಗಿದ್ವಿ, ಕೂಡ ದುಂಡಾವರ್ತಿ ಹಾಂ ಕಗ್ಗಲ್ನತ್ತ ಅಂತೇಳಿ ಅಲ್ಲಿ ಕೂಡ ದುಂಡಾವರ್ತಿ ಮಾಡಿದ್ದಾರೆ. ಮನೆ ಮನೆಗೆ ನುಗ್ಗಿ ಹೆಣ್ಣು ಮಕ್ಕಳನ್ನು ಸಮೇತ ಬೀದಿಗೆಳ್ಕೊಂಡು ಬಂದು ಬಟ್ಟೆ ಬಿಚ್ಚಿ ಹೊಡೆದು, ಅಂದರೆ ಈ ಅರಣ್ಯ ಅಧಿಕಾರಿಗಳು ಬಂದಾಗ ಕುಡ್ದೇ ಬರ್ತಾರಂತೆ. ಕುಡಿದೇ ಇದ್ರೆ ಊರೊಳಗಡೆ ಬರಕ್ ಧೈರ್ಯ ಇರಲ್ಲ ಅವ್ರಿಗೆ. ಬಟ್ ಕುಡ್ದೇ ಬಂದು ಗಂಡಸರನ್ನು ಹೊಡಿತಾರೆ, ಹೆಣ್ಣು ಮಕ್ಕಳನ್ನು ಹೊಡಿತಾರೆ, ಅವ್ರನ್ನ ರೈತರನ್ನೆಲ್ಲಾನು ಈ ರೀತಿ ಹೊಡೆಯೋದು ಬಡಿಯೋದು, ಮತ್ತೆ ಅವರನ್ನ ಗಾಡಿ ಗಾಡಿಗಳಲ್ಲಿ ತುಂಬಿಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಈ ರೀತಿ ಎಲ್ಲ ಬಂದು ದುಂಡಾವರ್ತಿ ಮಾಡಿದ್ದಾರೆ. ಈ ಡಿ ಯಾರು ಈ ಡಿ ಸಿ ಎಫ್ ಇದಾರಲ್ಲ, D F D F D F ಕಾರ್ನಲ್ಲೇನೆ ಕೇಸ್ಗಳು ಇದು ಕೇಸ್ಗಳು ಇಟ್ಕೊ ಬರ್ತಾರಂತೆ, ವಿಸ್ಕಿ ಬ್ರ್ಯಾಂಡಿ. ಅವ್ರು ನಿಲ್ಸ್ಕೊಂಡು ಎಲ್ಲ ತಮ್ಮ ಸ್ಟಾಫ್ಗೆಲ್ಲ ಕೊಟ್ಟು ಅವರು ಕುಡಿದು ಇವರು ಕುಡಿಸಿ ಈ ರೀತಿ ಕಾರ್ಯಾಚರಣೆ ಮಾಡ್ತಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಜನ ಹೇಳಿದ್ದಾರೆ, ಊರಿಗೆ ನುಗ್ಗಬೇಕಾದ್ರೆ, ಮನೆಗಳಿಗೆ ನುಗ್ಗಬೇಕಾದ್ರೆ ಕುಡ್ದೇ ಹೋಗಿದ್ರು ಬಂದಿದ್ರು ಅಂತೇಳಿ ಜನ ಆಪಾದನೆ ಮಾಡಿದ್ದಾರೆ. ಈ ರೀತಿ ದುಂಡಾವರ್ತಿ ಮಾಡೋದನ್ನ ನಾವು ಒಪ್ಪಲಿಕ್ಕಾಗೋದಿಲ್ಲ. ಈ ಸರ್ಕಾರ ಜನಪರವಾಗಿರ್ಬೇಕಾಗಿತ್ತು, ಈ ಸರ್ಕಾರ ಜನಪರವಾಗಿಲ್ಲ. ಆದ್ರಿಂದ ನಾವು ಇವತ್ತಿನ ದಿವಸ ನಾವು ನಾವು ಇವತ್ತು ನಮ್ಮ ನಾರಾಯಣ ಸ್ವಾಮಿಯವರು ಬಂದಿದ್ದಾರೆ, ಇದೇ ಶ್ರೀನಿವಾಸಪುರದವರು, ನಮ್ಮ ಮಾಜಿ ಸಂಸದರು. ಮೊದಲ ದಿನದಿಂದ ಇವತ್ತಿನವರೆಗೆ ಇದರ ಪರವಾಗಿ ಹೋರಾಟ ಮಾಡ್ತಿರ್ತಕ್ಕಂಥವ್ರು ಅವರು. ಇವತ್ತು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲಿ ಸಮಸ್ಯೆ ಆಗಿದೆ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ ವೇಣುಗೋಪಾಲ್ ಅವರು. ನಾವೆಲ್ಲ ಹೋಗಿ ಇವತ್ತು ಹಳ್ಳಿಗಳಲ್ಲಿ ಭೇಟಿ ಮಾಡಿ ಬಂದಿದ್ದೇವೆ. ಇಲ್ಲೂ ಕೂಡ ರೈತ ಮುಖಂಡರುಗಳನ್ನೆಲ್ಲ ಭೇಟಿ ಮಾಡಿದ್ದೀವಿ. ಅವರು ಏನು ಇವತ್ತು ಅಹವಾಲುಗಳನ್ನು ಕೊಟ್ಟಿದ್ದಾರೆ, ಅದನ್ನು ಸ್ವೀಕಾರ ಮಾಡಿದ್ದೇವೆ. ಸೆಷನ್ ನಡೀತದೆ ಒಂಬತ್ತನೇ ತಾರೀಕು, ನಾಳಿಲ್ಲ ನಾಳುದ್ರಿಂದ ಪ್ರಾರಂಭ ಆಗ್ತಾ ಇದೆ. ಸದನದಲ್ಲಿ ಅಲ್ಲೂ ಕೂಡ ತೆಗಿತೇವೆ. ಅಲ್ಲಿ ಕೇವಲ ಒಂದು ವಾರ ನಡೀಬಹುದು ಅಷ್ಟೇ. ಅದೇನೇ ಆದರೂ ಫೆಬ್ರವರಿಯಲ್ಲಿ ಇಲ್ಲೂ ನಡೀತದೆ, ಮತ್ತೆ ಬಿಡೋದಿಲ್ಲ. ಯಾರು ಈ ದುಂಡಾವರ್ತಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು. ಈ ರೈತರಿಗೆ ಅದು ಏನೇನು ಲಾಸ್ ಆಗಿದೆ ಅದನ್ನೆಲ್ಲ ಕಟ್ಟಿಕೊಡ್ಬೇಕು. ಈ ಜಮೀನು ಮತ್ತೆ ಅವರಿಗೆ ಬಿಡಬೇಕು. ಯಾಕೆಂತಂದ್ರೆ ಅವರಲ್ಲಿ ಎಲ್ಲ ದಾಖಲೆಗಳಿದೆ. ಮತ್ತೆ ನೀವು ನೀವು ಹೇಗೆ ಅದರಲ್ಲಿ ದುಂಡಾವರ್ತಿ ಮೇಲೆ ನುಗ್ಗಿದ್ದೀರಿ? ಅದಕ್ಕೆ ಪರಿಹಾರಗಳನ್ನು ಕೊಡಬೇಕು. ಯಾರು ಕೂಡ ಹೊರಗಡೆ ಈಗ ಇದು ಇತ್ಯರ್ಥ ಆಗೋವರೆಗೆ ಯಾವುದೇ ಅಧಿಕಾರಿ ಇದರಲ್ಲಿ ಪ್ರವೇಶ ಮಾಡಬಾರ್ದು.
ಸರ್, ಕೋರ್ಟ್ ಆರ್ಡರ್ ಇದ್ರೇನೆ ಅವರು ನಿನ್ನೆ ಎಲ್ಲ ಒಂದು ತ್ರೀ ಡೇಸ್ ಬ್ಯಾಕ್ ಪಾತಿಗಳು ಮಾಡಿದಾರಲ್ಲ, ಕೋರ್ಟ್ ಆರ್ಡರ್ ಇದ್ರೇನು?
ವಿತೌಟ್ ನೋಟಿಸು. ಇಲ್ಲ, ಅದಕ್ಕೆ ಹೇಳ್ತೇನೆ, ಕೋರ್ಟ್ ಆದೇಶಗಳಿದ್ರು ಕೂಡ ನೀವು ಹೇಗೆ ಅದರಲ್ಲಿ ಅತಿ ಪ್ರವೇಶ ಮಾಡಿದ್ದೀರಿ?
ಹ್ಮ್
ಇದು ಅತಿಕ್ರಮ ಪ್ರವೇಶ ಆಗತ್ತೆ. ನಾವೇನಾದರೂ ಅತಿಕ್ರಮ ಮಾಡಿದ್ರೆ ನಮ್ಮನ್ನು ಜೈಲಿಗೆ ಹಾಕ್ತೀರಿ.
ಹೌದು
ನಿಮ್ಮನ್ನು ಯಾರು ಇವಾಗ ಜೈಲಿಗೆ ಹಾಕೋದು? ಆದ್ದರಿಂದ ಈ ದುಂಡಾವರ್ತಿಯನ್ನು ನಾವು ಒಪ್ಪೋದಿಲ್ಲ. ಭಾರತೀಯ ಜನತಾ ಪಕ್ಷ ಇದನ್ನ ಖಂಡತುಂಡವಾಗಿ ಖಂಡಿಸ್ತದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ನಾನು ಅವರು ಗಮನಕ್ಕೂ ತರ್ತೇನೆ, ಈ ಅರಣ್ಯ ಸಚಿವರ ಗಮನಕ್ಕೂ ತರ್ತೇನೆ. ಇವರು ನ್ಯಾಯ ಕೊಡ್ತಾರೆ ಅನ್ನೋದು ನಮಗೆ ಭರವಸೆ ಇಲ್ಲ. ಹಂಗೇನಾದ್ರೂ ಆದ್ರೆ ಉಗ್ರವಾದ ಹೋರಾಟವನ್ನ ಮಾಡೋಣ.
ಸರ್, ಆ ಅರಣ್ಯ ಸಚಿವರು ನಾವು ಇವರು.
ಇಲ್ಲಿ ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ, ಕಾಂಗ್ರೆಸ್ನವ್ರಿಗೊಂದು ನ್ಯಾಯ, ಬಿಜೆಪಿಯವ್ರಿಗೊಂದು ನ್ಯಾಯ, ಈ ರೀತಿ ಸರ್ಕಾರ ನಡೀತಾ ಇದೆ.
ರೈತರಿಂದ ಮತವನ್ನು ಪಡೆದ
ಈ ರೀತಿ ಆಗಬಾರ್ದು. ಇದು ಜನರ ಮೇಲೆ ದುಂಡಾವರ್ತಿ ಮಾಡ್ತಕ್ಕಂಥ ಸರ್ಕಾರ. ಜನರಿಂದ ಅಧಿಕಾರ ಪಡೆದು ನೀವು ಮಾಡಿದ್ದೀರಲ್ಲ, ಅದು ಸರಿ ಇಲ್ಲ. ದೊಡ್ಡ ದೊಡ್ಡವರು ನೂರು ಇನ್ನೂರು ಎಕರೆ ಹಾಕೊಂಡಿದಾರಲ್ಲ, ಅದನ್ನು ಕೂಡ ವಾಪಸ್ ತಗೋಬೇಕು, ತಗೊಳ್ಳಿ. ಇವ್ರದನ್ನ ಮಾತ್ರ, ಈ ಸಣ್ಣ ರೈತರನ್ನ ಮಾತ್ರ ನೀವು ಬಂದು ಇಷ್ಟೆಲ್ಲ ಮಾಡಿದ್ರಿ.
ರಮೇಶ್ ಕುಮಾರ್ದು ಒಂದು ಸೆಂಟ್ ತಗೊಂಡಿಲ್ಲ, ಒಂದು ಸೆಂಟ್ ತಗೊಂಡಿದ್ದಿಲ್ಲ.
ಆಯ್ತು, ರಮೇಶ್ ಕುಮಾರ್ ಅವರ ಬಗ್ಗೆ ಇಷ್ಟು ಮಾತಾಡ್ತಾರಲ್ಲ, ಯಾಕೆ ರಮೇಶ್ ಕುಮಾರ್ ಅವ್ರ ಜಾಗನ ತಗೊಂಡಿಲ್ಲ?
ಹೇಳೋಣ.
ಅವರೇನು ನಿರ್ಗತಿಕರ? ಜಮೀನಿಲ್ವಾ ಅವ್ರಿಗೆ?
ಸ್ವಾಮಿ, ನಮ್ಗೆ ಆಗಿದ್ದು ಒಂದ್ ಎಕರೆ.
ಸ್ಥಳೀಯ ಶಾಸಕರು ಇದ್ರ ಬಗ್ಗೆ ಪ್ರಶ್ನೆ ಮಾಡಿಲ್ಲ.